ನಾಯಿಗಳ ನಾಮಕರಣ. ಇವನು ಕಾಟನ್ ಪೇಟೆ ಕರಿಯ, ಇವನು ಜಸ್ಮಿಸ್ ಜೈಮಲನ್ ಮಗ ಕಾರ್ನರ್ ಕುಮಾರ್, ಇವನು ಬೊಮ್ಮನಹಳ್ಳಿಯ ಬ್ಯಾಲೆನ್ಸ್ ಭರತ್, ಇವನು ದೀಪಾಂಜಲಿ ನಗರದ ಡೀಸೆಂಟ್ ದಿನೇಶ್, ಇವನು ಅಂದ್ರಹಳ್ಳಿಯ ಅಕ್ಯೂರಸಿ ಆನಂದ್, ಇವನು ಎಚ್ ಎಸ್ ಆರ್ ಲೇಔಟ್ನ ಹೈ ಜಂಪ್ ಹೇಮಂತ್, ಇವನು ಶ್ರೀರಾಂಪುರದ ಸೈಡ್ ಜಂಪ್ ಸುರೇಶ್, ಇವನು ಬನಶಂಕರಿಯ ಬೇಸ್ಬಾಲ್ ಭರತ್, ಇವನೇ ಮೆಜೆಸ್ಟಿಕ್ಕಿನ ಮೀನ್ ಮಾದೇಶ, ಇವನು ಕತ್ರಗುಪ್ಪೆಯ ಕುಂಪು ಕಾರ್ತಿಕ್, ಇವನು ರಾಜಾಜಿನಗರದ ರಬ್ಬರ್ ರಮೇಶ್, ಇವನು ಶಿವಾಜಿನಗರದ ಸ್ಟೆಬಿಲಿಟಿ ಸಲೀಂ, ಇವನು ಬೊಮ್ಮಸಂದ್ರದ ಬ್ಯಾಕ್ ಫ್ಲಿಪ್ ಭುವನ್, ಇವನು ಉಲ್ಲಾಸ್ ನಗರದ ಉಲ್ಟಾ ಉಮೇಶ್, ಇವನು ಸಿಲ್ಕ್ ಬೋರ್ಡಿನ ಸಿಂಗಿಂಗ್ ಸುನಿಲ್, ಇವನು ಟಿ ದಾಸರಳ್ಳಿಯ ಟೈರ್ ತರುಣ್, ಇವನು ಗಾಂಧಿನಗರದ ಗಟ್ಟಿ ಬೀಜ ಗಗನ್. ನಿಮ್ಗಿದಿಷ್ಟರಲ್ಲಿ ಯಾವ ಹೆಸರು ಇಷ್ಟ ಆಯ್ತು ಅಂತ ಕಾಮೆಂಟ್ ಮಾಡಿ.
ಅಣ್ಣವ್ರೆ, ತಲೆ ಮೇಲೆ ಕಲ್ಲು ಯಾಕೆ ಇಟ್ಕೊಂಡಿದ್ದೀರಾ?
ಅಯ್ಯೋ ಕೊಡಕತ್ತೆ, ಕಣ್ಬಿಟ್ ನೋಡು, ಕಲ್ಲಲ್ಲ ಅದು ನಾಗಮಣಿ ನಾಗಮಣಿ.
ಹಾ, ನನ್ ನಾನ್ ಕೇಳ್ದಂಗಿಲ್ಲ, ಈ ನಾಗಮಣಿ ಎಲ್ಲ ಹಾವುಗಳ ಹತ್ರ ತಾನೇ ಇರೋದು, ನೀವ್ ನೋಡ್ರೆ ನಾಯಿ.
ಆ, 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 ಹಂಗೆಲ್ಲ ಆಯ್ತಾ?
ಹ್ಮ್.
ಹಂಗಂದ್ರೆ ಇದು ನಾಯಿಮಣಿ.
ಬಾಗ್ಲು ತೆಗ್ದಿದ್ದಾರೆ, ಮನೆ ಬಿಟ್ಟು ಓಡೋಗ್ಬಿಡೋಣ ಏನು? ಒಂದ್ ರೌಂಡ್ ಸುತ್ತಾಕೊಂಡ್ ಬರ್ತೀನಿ, ನೋಡೋಣ ಆಚೆ ಏನೇನಿದೆ ಅಂತ. ಹ್ಮ್, ಬೇಡ ಬಿಡು, ನೆಟ್ಟಿಗಿಲ್ಲ ಮನುಷ್ಯರು ಬೇರೆ, ಕವ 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 ಅಂತ ಆಡ್ತಾರೆ. ನಾವು ನಾಯಿಗಳೇ ಸರಿ, ಮನುಷ್ಯನ ಹೆಂಗ್ ನಂಬೋದು? ಬಾ.
ಅಲ್ಲಲ್ಲಲ್ಲಲ್ಲಲ್ಲ.
ಮೀಟರ್ ಬೇಕು, ಮೀಟರ್ ಮೀಟರ್.
ನನ್ ಮಗನ್ ನಾಳೆ ಬೈ ಚಾನ್ಸ್ ನಾನೇನಾದ್ರೂ ದೊಡ್ಡ ವ್ಯಕ್ತಿ ಆಗೋದ್ರೆ ಅವ ದೊಡ್ಡ ದೊಡ್ಡ ವ್ಯಕ್ತಿಗಳ ಜೊತೆ ಎಲ್ಲ ನಿಲ್ಲೋದು ಕೊಡೋದು ಮಾಡ್ಬೇಕಾಗುತ್ತೆ. ದೊಡ್ಡ ದೊಡ್ಡ ಗಾಡಿ, ದೊಡ್ಡ ದೊಡ್ಡ ಕಾರುಗಳು. ಆ ಆದ್ರೆ ನನ್ ಗರೀಬ್ ಫ್ರೆಂಡ್ಸ್ಗಳ್ದು ಏನ್ ಕತೆ? ಇಲ್ಲ ಇಲ್ಲ ಇಲ್ಲ, ಪ್ಲಾನ್ ಕ್ಯಾನ್ಸಲ್. ಬಡವನಾಗಿರೋದೇ ಕರೆಕ್ಟು. ನಾನು ಹಲ್ಕ ಗ್ಯಾಂಗ್ ಜೊತೆನೆ ಇರ್ತೀನಿ. ಬೈಕು ಕಾರು ನೋಡ್ಕೊಂಡು ಓಡಿಸ್ರೋದು ನಮ್ಮ ಮೇಲೆ ಹಂಗೆ ಹಾಸ್ಕೊಂಡು ಹೋಗ್ಬಿಡ್ತೀರಾ? ನಿಮ್ ತರ ನಮ್ಮನ್ನ ಕರ್ಕೊಂಡು ಹೋಗಕ್ಕೆ ಯಾವ ಆಂಬುಲೆನ್ಸ್ ಬರಲ್ಲ, ಕಾರ್ಪೊರೇಷನ್ ಗಾಡಿಯಲ್ಲಿ ಎತ್ಕೊಂಡು ಹೋಗ್ಬಿಡ್ತಾರೆ. ನಾನು ಓದಲ್ಲ ಇಂಜಿನಿಯರಿಂಗ್, ನಾನು ಓದಲ್ಲ ಅಂದ್ರೆ ಓದಲ್ಲ ಬಿಟ್ಬಿಟ್ರೆ ನಾನು ಇಲ್ಲ, ನಾನು ಹೋಗ್ಬಿಡ್ತೀನಿ. ನಾನೆಲ್ಲಾರು ನಮ್ ಸೀನಿಯರ್ಸ್ಗೆ ಇನ್ನು ಕೆಲಸ ಸಿಕ್ಕಿಲ್ಲ, ನಮ್ಮ ಅಣ್ಣವ್ರು ಇನ್ನು ಹಂಗೆ ಸುಮ್ಮನೆ ಇದಾರೆ, ನನಗೆ ಎಲ್ಲಿಂದ ಸಿಗುತ್ತೆ? ನಾನು ಅನಾಥ ಮಗುವಾದೆ ನಾನು, ಒಂದುಡ್ಗಿನೂ ಬೀಳ್ತಾ ಇಲ್ಲ, ಮೆಸೇಜ್ ಮಾಡಿದ್ರೆ ರಿಪ್ಲೈನೇ ಇಲ್ಲ. ಆಂಟಿರ್ನ ಲವ್ ಮಾಡೋಣ ಏನ್ ಮಾಡೋದು? ನಮ್ಮಮ್ಮ ಮೊಬೈಲೇ ಕೊಡ್ತಿಲ್ಲಲ್ಲ. ರೀಲ್ಸ್ ಮಾಡ್ತೀನಿ ಕೊಡಮ್ಮ ಅಂತ ಹೇಳಿದ್ರು ಕೊಡ್ತಾ ಇಲ್ಲ. ಏನ್ ಮಾಡೋದು ಇವಾಗ? ಅಳುನೇ ಬರ್ತಾ ಉಂಟಲ್ಲ. ಇಲ್ಲೇ ಕೂತಿರ್ತೀನಿ ಇವತ್ತು. ನಮ್ಮಮ್ಮ ಕರೆದ್ರೂ ಹೋಗಲ್ಲ ಕೆಳಗಡೆ, ಬೆಡ್ ಮೇಲೆ ಇರ್ತೀನಿ, ಇಲ್ಲೇ ಮಲ್ಕೊಳ್ತೀನಿ ಇವತ್ತು. ರೀಲ್ಸ್ ಮಾಡಕ್ ಮೊಬೈಲ್ ಕೊಡ್ಬೇಕು ಅಷ್ಟೆ.